ಅಮ್ಮ, ಅಮ್ಮ, ಬಿಟ್ಟು ಬಿಡು ಅಮ್ಮ, ಅಮ್ಮ.
ಬಿಡಿ, ಬಿಡಿ, ಬಿಟ್ಟು ಬಿಡಿ, ಬಿಡಿ. ಶೀ ಪೋಲಿ ಶೀ ನಂಗಿಷ್ಟ ಶೀ.
ಛೆ, ಬಾಯ್ ತೆಗ್ದವಳು, ಏನ್ ಮಾಡ್ತೇನೆ ನೀ ನಿದ್ದೆ ಬಿಟ್ಟು? ಹಾ? ನಿನ್ನ ಎಲ್ಲ ಆಗ್ತದೆ ಹಿಂಗೆ ಕನಸಲ್ಲಿ.
ಏನಿಲ್ಲ. ಇಲ್ಲ.
ಗಂಟೆ 10 ಆಯ್ತು, ಏನಾದ್ರು ಕೆಲಸ ಉಂಟಾ ಈ ಮನೆಯಲ್ಲಿ?
ಎಷ್ಟಾಯ್ತು ಗಂಟೆ?
10 ಗಂಟೆ ಆಯ್ತು, ಕನಸು ಕಾಣ್ತಾಳೆ ಮಲ್ಕೊಂಡು.
ನಾನು ಏನು ಮಾಡಿದೆ?
ನಿನ್ನ ಎಲ್ಲ ಚಾಟ ಬಿಡ್ಲಿಕ್ಕೆ ಉಂಟು ಈಗ.
ಬಿಟ್ಟು ಬಿಡಿರಿ ಅಮ್ಮ, ಪ್ಲೀಸ್, ಬಿಟ್ಟು ಬಿಡಿರಿ, ಬಿಟ್ಟು ಬಿಡಿರಿ ಅಮ್ಮ, ಪ್ಲೀಸ್.
ನಿಂಗೆ ಕನಸಲ್ಲಿ ಬಿಡ್ಬೇಕಲ್ಲ, ಹೇಳ ಬೇಗ.
ಏನಮ್ಮ?
ರಾತ್ರಿ ಇಡೀ ಫ್ರೆಂಡ್ಸ್ ಅವರೊಟ್ಟಿಗೆ ಹೊರಗಡೆ ಹೋಗಿ ಬಿಯರ್ ಕುಡಿದು ಬಂದು 12 1 ಗಂಟೆಗೆ ಬಂದು ಮಲಗ್ತಿ ಬಾಗಿಲು ತೆಗೆದು ಗುಟ್ಟಲ್ಲಿ. ನಂಗೆ ಗೊತ್ತಾಗೋದಿಲ್ಲ ಅಂತ ಎನಿಸಿದ್ಯಾ? ನಾನು ಊಟ ಮಾಡಿ ಬಡಿಸಿ ಇಟ್ಟದ್ದು ಹಾಗೇನೆ ಉಂಟು, ಇದು ನಾಯಿಗೆ ಹಾಕ್ಬೇಕು ಅದು.
ಗಂಟೆ ಎಷ್ಟಾಯ್ತು?
ಬಿಟ್ಟು ಬಿಡಿ, ಬಿಟ್ಟು ಬಿಡಿ, ನಿಂಗೆ ಬಿಡ್ತೇನೆ ನಾನು.
ಗಂಟೆ ಎಷ್ಟಾಯ್ತು?
ಗಂಟೆ ಗಂಟೆ ಬೇಕಾದ್ರೆ ನೋಡು ನೀನು. ಒಂದು ಕೆಲಸ ಮಾಡುದಿಲ್ಲ ಎರಡು ಮಕ್ಕಳು. ಬೆಳಿಗ್ಗೆ ಎದ್ರೆ ಒಂದು ಕೆಲಸ ಮಾಡ್ಲಿಕ್ಕೆ ಇಲ್ಲಿ ಯಾರು ಇಲ್ಲ, ಎಲ್ಲ ನಾನೇ ಮಾಡ್ಬೇಕು. ಅವನೊಬ್ಬ ಇದ್ದಾನೆ ಮಗ, ಒಂದು ಉಪಕಾರ ಇಲ್ಲ. ರಾತ್ರಿ 1 ಗಂಟೆ ಆಗುವಾಗ ಮೆಲ್ಲ ಕಳ್ಳನಾಗೆ ಬಂದು ಮಲಗ್ತಾನೆ. ಡೈಲಿ ಬೇಕು ಬಿಯರ್. ಅವಳು ಅವಳು 10 ಗಂಟೆಗೆ ಹೇಳ್ತಾಳೆ. ಹೋ, ಎಂತ ಕಷ್ಟ ಈ ಮಕ್ಕಳನ್ನು ಹಿಡ್ಕೊಂಡು ದೇವರೇ.
ಅಮ್ಮ, ನಾನು ಸ್ವಲ್ಪ ಹೊರಗಡೆ ಹೋಗಿ ಬಂದೆ.
ಎಲ್ಲಿ, ಆಫೀಸ್ ಹೋಗ್ತೀಯಾ?
ಹಾ, ಆಫೀಸಿಗೆ ಸ್ವಲ್ಪ ಕೆಲಸ ಉಂಟು.
ಎಂತ ಆಫೀಸ ನಿಂಗೆ?
ಹೌದಮ್ಮ.
ಇದೆಲ್ಲ ಬ್ಯಾಗ್ ಎಲ್ಲ ಹಾಕೊಂಡು ಎಲ್ಲಿಗೆ ನಿಂದು ಸವಾರಿ?
ಸವಾರಿ ಸ್ವಲ್ಪ ಕೆಲಸ ಉಂಟು ಆಫೀಸಲ್ಲಿ.
ಹೋಗಿ ಒಳಗೆ ಕೂತ್ಕೊಳ್ಳ. ಬೆಳಿಗ್ಗೆ ಎದ್ದು ಸ್ಟಾರ್ಟ್ ಮಾಡಿದಾನೆ, ಎಂತ ಕೆಲಸಕ್ಕೆ?
ಆಫೀಸಲ್ಲಿ ಸ್ವಲ್ಪ ಕೆಲಸ ಉಂಟು.
ಯಾವ್ದಾದ್ರು ಫ್ರೆಂಡ್ಸ್ ಇದು ಪಾರ್ಟಿ ಇರ್ಬೇಕು.
ಇಲ್ಲಮ್ಮ, ಹಾಗೆಲ್ಲ ಏನಿಲ್ಲ.
ಎಲ್ಲಿ ಬೇಕಾದ್ರೂ ಹೋಗಿ ಬಾ. ಮಕ್ಕಳು ದೊಡ್ಡದಾದ್ರೂ ಏನು ಸಹಾಯ ಇಲ್ಲ ಅಪ್ಪ ಅಮ್ಮನಿಗೆ.
ಅಯ್ಯೋ ದೇವ, ಇವನಿಗೆ ಒಂದು ಚಾಪೆ ಸಮೇತ ತೆಗಿಲಿಕ್ಕೆ ಆಗುದಿಲ್ಲ, ಅದು ಸಹ ನಾನು ಮಾಡ್ಬೇಕಾ? ಅದಕ್ಕೆ ಮನೆಯಲ್ಲಿ ನಿಂತ್ರೆ ಇದೊಂದು ಕಷ್ಟ. ಅದಕ್ಕೆ ಬೇಗ ನನಗೆ ಮದುವೆ ಆಗಿ ನನಗೆ ಬೇಗ ಹೋಗ್ಬೇಕು, ಇಲ್ಲಾಂದ್ರೆ ನನಗೆ ತುಂಬಾ ಕೆಲಸ ಇಲ್ಲ. ಮಲಗಿದ್ದು ಚಾಪೆ ತೆಗಿಲಿಕ್ಕೆ ಆಗುದಿಲ್ಲ. ಅವನು ಎಲ್ಲಿ ಹೋಗಿದ್ದಾನೆ ಈಗ? ಎಂತ? ಒಂದು ಕೆಲಸ ಮಾಡುದಿಲ್ಲ ಅವನು. ಈಗ ಹೋಗಿದ್ದಾನೆ. ಆಯ್, ಎಂತ ನೀನು ರಾತ್ರಿ ಇಡೀ ನನಗೆ ಮಲಗಲಿಕ್ಕೆ ಬಿಡಲಿಲ್ಲ. ನನಗೆ ನೀವು ಸ್ವಲ್ಪ ಆದ್ರೆ ಮಲಗಲಿಕ್ಕೆ ಬಿಟ್ಟಿದ್ದೀರಾ? ಎಂತ ನೀವು, ಏನಿಲ್ಲ ನಿಮ್ಮ ಕತೆ.
ಹೌದಾ, ನಿದ್ದೆ ಬಿಡ್ಲಿಲ್ಲ ನಿಮ್ಗೆ?
ನಂಗೆ ಸ್ವಲ್ಪ ಕೂಡ ನಿದ್ದೆ ಬೀಳಲಿಲ್ಲ. ಮತ್ತೆ ನಾನು ಹೇಗೆ ಕಾಣ್ತೇನೆ?
ಹೌದಾ? ನೀವು ಚೆನ್ನಾಗಿ ಕಾಣ್ತೀರಿ.
ಚೆನ್ನಾಗಿ ಕಾಣ್ತೇನಲ್ಲ?
ಬಿಳಿ ಬಿಳಿ ಆಗಿದ್ದೀರಿ.
ವಾ, ಮತ್ತೆ?
ಕಿವಿ ಒಳ್ಳೆ ಉಂಟು.
ಒಳ್ಳೇದುಂಟ? ಬೇಕಾ ನಿಮ್ಗೆ? ಬೇಕಾ?
ಹೌದು, ನಂಗೆ ಬೇಕು. ಕೊಡ್ತೀರಾ?
ಹಾ, ಆಯ್ತು, ತೆಗೆದು ಕೊಡ್ಬೇಕಾ? ಆ?
ಕೊಡಿರಿ.
ಕೊಡ್ತೇನೆ. ಮತ್ತೆ
ಕೊಡಿರಿ ಕೊಡಿರಿ.
ಉಮ್ಮ ಉಮ್ಮ ನೀವು ಕೊಡಿ. ಆ, ಓಕೆ. ನೀವು ಚಂದ ಕಾಣ್ತೀರಿ. ಬಾಯ್. ಆಯ್ತು, ಸರಿ, ಬಾಯ್.
ಛೇ, ನಾಯಿ ನೀನು ಬೆಳಗ್ಗೆ ಎದ್ದು ಯಾರಿಗೆ ಕಾಲ್ ಮಾಡ್ತೀಯನ ಇಡೀ ದಿನ? ಉಮ್ಮ, ಎಂತ ಮಾಡ್ತೀಯ ನೀನು?
ಇಲ್ಲಮ್ಮ, ಏನಿಲ್ಲ.
ಕೊಡ ನಿನ್ನ ಮೊಬೈಲ್. ನಿನ್ನ ಮೊಬೈಲ್ ಇವತ್ತೆಲ್ಲ ಒಡೆದಾಕ್ತೇನೆ. ಕೊಡ ಇಲ್ಲಿ ಮೊಬೈಲ್, ಮೊಬೈಲ್ ಕೊಡ. ಇದರಲ್ಲಿ ಒಂದು ಮಂಡೆ ಕೊಟ್ಟರೆ ಉಂಟಲ್ಲ.
ಏನಿಲ್ಲಮ್ಮ, ನೋಡಿ.
ಶೀ, ಗಲೀಜು.
ಇಲ್ಲ.
ಅಪ್ಪ ಅಮ್ಮನ ಮರ್ಯಾದೆ ತೆಗಿಲಿಕ್ಕೆ ಹುಟ್ಟಿದ್ದೀನಿ. ತಗೊಳ್ಳಿ ಮೊಬೈಲ್. ಶೀ, ಅಸಹ್ಯ ಬೆಳಿಗ್ಗೆ. ಶೀ, ಹೋಗಲಿ.
ಕೊಡಿ ಅಮ್ಮ ಮೊಬೈಲ್. ಇವತ್ತು ನನಗೆ ಶಾಪಿಂಗ್ಗೆ ಹೋಗ್ಲಿಕ್ಕುಂಟು, ಅವರು ಬರ್ತಾರೆ. ಏನು ಮಾಡಿ ಈಗ ಸುಳ್ಳು ಹೇಳಿ ಅಮ್ಮನ ಹತ್ರ ಹೋಗ್ಬೇಕು. ನಂಗೆ ಹೆದರಿಕೆ ಸಾಕ್ತದೆ. ಒಂಥರ ಖುಷಿ ಖುಷಿ, ಅವ್ರು ಬರ್ತಾರಲ್ಲ, ನಂಗೆ ಎಷ್ಟು ಖುಷಿ ಆಗ್ತದೆ.
ಚೇ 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 ಅಲ್ಲಲ್ಲ ಪಾಪ, ಅಲ್ಲಲ್ಲ ಚೇ ಚೇ ಅಂದಿಲ್ಲ ತೂ ತೂ ಅಲ್ಲಲ್ಲ ಪಾಪ.
ಹೇ, ಎಂತ ಮಾಡ್ತೀಯ ನೀನು ಇಲ್ಲಿ? ಛೇ ಛೇ ಚೂ ಚೂ, ಎಲ್ಲಿಗೆ ಹೋಗ್ಲಿಕ್ಕೆ ಹೊರಟಿದ್ದಿ?
ಸ್ವಲ್ಪ ಹೊರಗೆ ಹೋಗಿ ಬರ್ತೇನೆ.
ಹಾ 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 ಇವತ್ತು ಮನೆಯಿಂದ ನಿನ್ನನ್ನು ನಾನು ಹೊರಗೆ ಬಿಡ್ತೇನೆ. ಎಲ್ಲಿ ಹೊರಗೆ ಹೋಗ್ತಿ ಇವತ್ತು?
ಸ್ವಲ್ಪ ನಾನು ಶಾಪಿಂಗ್ ಮಾಡಿ ಬರ್ತೇನೆ ಅಮ್ಮ.
ಹೌದಾ? ಶಾಪಿಂಗ್ ಮಾಡ್ಲಿಕ್ಕೆ ಇಷ್ಟು ಮೇಕಪ್ ಎಲ್ಲ ಮಾಡ್ಕೊಂಡು ಎಂತ ಮದುವೆಗೆ ಹೊರಡ್ತಾ ಇದೀಯಾ?
ನಿಮ್ಗೆ ಎಂತ ಬೇಕು?
ಸತ್ಯ ಹೇಳ, ನಿನ್ನನ್ನು ಇವತ್ತು ಯಾರು ನೋಡ್ಲಿಕ್ಕೆ ಬರ್ತಾರೆ?
ಯಾರಿಲ್ಲಮ್ಮ.
ನಿನ್ನನ್ನು ನೋಡ್ಲಿಕ್ಕೆ ಇವತ್ತು ಯಾರು ಬರ್ತಾರೆ? ನಂಗೆ ಇವತ್ತು ಗೊತ್ತಾಗ್ಬೇಕು.
ಇಲ್ಲ, ಯಾರು ಇಲ್ಲ.
ನೀ ಬೆಳಿಗ್ಗೆ ಅಂತ ಹೇಳಿದ್ದು ನಾ ಬರ್ತೇನೆ, ನಾನು ಸಿಗ್ತೇನೆ ಅಂತೆಲ್ಲ ಫೋನಲ್ಲಿ ಮಾತಾಡೋದು ಕೇಳಿದೆ.
ಇಲ್ಲ, ಇಲ್ಲ. ಅದು ನನ್ನ
ನಿನ್ನನ್ನು ನಾನೇನ್ ಮಾಡ್ತೇನೆ ನೋಡು, ನೀನು ಕಲಿಸ್ತೇನೆ ಬುದ್ಧಿ. ರೂಮಲ್ಲಿ ಕೂಡ ಹಾಕ್ತೇನೆ ನಾನು.
ಅಯ್ಯೋ ದೇವ.
ಅಕ್ಕ, ಎಲ್ಲಿ ಹೊರಟದು ಸ್ಟೈಲ್ ಆಗಿ?
ನಾನು ಸ್ವಲ್ಪ ಶಾಪಿಂಗ್ ಹೋಗಿ ಬರ್ತೇನೆ.
ಎಲ್ಲಿ ಶಾಪಿಂಗ್?
ಅಮ್ಮ ಬಿಡುದಿಲ್ಲ.
ಹೌದಾ?
ಅಮ್ಮನ ಹತ್ರ ಸುಮ್ಮನೆ ಇರ್ತೇನೆ.
ಹೌದಾ?
ಹೌದು, ನಾನು.
ನಿಮ್ಗೆ ಬಿಟ್ರ ಚಾನ್ಸ್ ಕೊಟ್ರಾ?
ಚಾನ್ಸ್ ಕೊಡ್ಲಿಲ್ಲ. ನಾನು ಪಕ್ಕದ ಮನೆಗೆ ಹೋಗ್ತೇನೆ ಅಂತ ಹೇಳು, ಅಮ್ಮನ ಹತ್ರ ಹೇಳ್ಬೇಡ ಪ್ಲೀಸ್.
ಆಯ್ತು, ಹೋಗಿ ಬನ್ನಿ.
ಏನು ಹೇಳ್ಬೇಡ ನನ್ನ ಸುದ್ದಿ. ನಾನು ಹೋಗಿ ಬರ್ತೇನೆ.
ಆಯ್ತು. ನೀವು ಹೋಗಿ ಬನ್ನಿ, ಆಯ್ತು. ಇಲ್ಲಿ ನಿಂತ್ರೆ ಸುಖ ಇಲ್ಲ. ಇನ್ನು ನಂಗೆ ಅಮ್ಮ ಕೂಡ ಬೈಬಹುದು ಈ ಅಕ್ಕಂದು ಸಹವಾಸದಲ್ಲಿ. ಇನ್ನು ಇಲ್ಲಿ ನಿಂತ್ರೆ ಸುಖ ಇಲ್ಲ, ನಾನು ಹೋಗುದೇ ಒಳ್ಳೆ ಇಲ್ಲಿಂದ.
ಏ, ಎಲ್ಲಿಗೆ ಎಲ್ಲಿಗೆ? ಇಲ್ಲಿ ಬಾ, ಇಲ್ಲಿ ಬಾ. ಎಲ್ಲಿ ಹೋಗ್ತಿ ನೀನು? ನೀನ್ ಎಲ್ಲಿ ಹೋಗ್ತಿ? ಇಲ್ಲಿ ಬಾ, ಕೂತ್ಕೋ. ಈಗಷ್ಟೇ ಬಂದದ್ದು, ನೀನ್ ಎಲ್ಲಿ ಹೊರಟಿದ್ದಿ ಈಗ? ವಾಪಸ್ ಎಲ್ಲಿಗೆ ಹೊರಟಿದ್ದಿ?
ಇಲ್ಲ, ಸ್ವಲ್ಪ ಅಲ್ಲಿ.
ಊಟ ಮಾಡಿದ್ಯಾ? ನಿಂಗೆ ಊಟ, ಅನ್ನ, ನೀರು ಏನು ಬೇಡವ ಈ ಮನೆಯಲ್ಲಿ?
ಮಾಡಿದೆ ಅಲ್ಲ ಊಟ.
ಬೆಳಿಗ್ಗೆ ಎದ್ದ ತಕ್ಷಣ ಸವಾರಿ ನಿಮ್ಮದಲ್ಲ, ಹೇಳಿಕೆ ಕೇಳಿಕೆ ಯಾರು ಇಲ್ಲ. ಹಾ, ಎಲ್ಲಿ ಹೊರಟಿದ್ದೀಗ?
ಇಲ್ಲ, ಅಲ್ಲಿ ಆಡ್ಲಿಕ್ಕೆ, ಕ್ರಿಕೆಟ್ ಆಡ್ಲಿಕ್ಕೆ.
ಅವಳೆಲ್ಲಿದ್ದಾಳೆ? ಅವಳು ಕಾಣುದಿಲ್ಲ ಮನೆಯೊಳಗೆ.
ನಂಗೆ ಗೊತ್ತಿಲ್ಲ, ಪಕ್ಕದ ಮನೆಗೆ.
ನಿನಗೆ ಗೊತ್ತಿಲ್ಲದೆ ಇರುದಿಲ್ಲ, ನೀನು ಇದೇ ದಾರಿಯಲ್ಲಿ ಬಂದದಲ್ಲ.
ನಂಗೆ ಗೊತ್ತಿಲ್ಲ ಅಮ್ಮ.
ಸುಳ್ಳು ಹೇಳ್ಬೇಡ.
ನಂಗೆ ಗೊತ್ತಿಲ್ಲ, ನಂಗೆ ಗೊತ್ತಿಲ್ಲ.
ಎಲ್ಲಿ ಆದ್ರೂ ಮುಂದೆ ಅವಳು ಎಲ್ಲಿಯಾದ್ರೂ ಹೋಗ್ಬೇಕು. ನಿನಗೆ ಉಂಟು ಇವತ್ತು ಮಾರಿ ಹಬ್ಬ. ಫೋನ್ ಮಾಡು, ಫೋನ್ ಮಾಡು, ಫೋನ್ ಮಾಡು, ಬೇಗ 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 ಫೋನ್ ಮಾಡು. ಅವಳ ಮೊಬೈಲ್ಗೆ ಫೋನ್ ಮಾಡು. ಇವತ್ತು ಕಲಿಸ್ತೇನೆ ನಾನು. ಹೊರಡುವಾಗಲೇ ನನಗೆ ಗೊತ್ತಿತ್ತು, ಏನೋ ನಾಟಕ ಮಾಡ್ತಾ ಇದ್ಲು. ಏನು ಖುಷಿ, ಏನು ಹಾಡು.
ಸ್ವಿಚ್ ಆಫ್ ಬರುತ್ತಾ?
ಸ್ವಿಚ್ ಆಫ್ ಮಾಡ, ಇನ್ನೊಂದು ಮಾಡ, ಇನ್ನೊಂದು ನಂಬರ್ಗೆ ಮಾಡ, ಇನ್ನೊಂದು ನಂಬರ್ಗೆ ಮಾಡು.
ಹೌದು.
ಬೆಳಿಗ್ಗೆ ಮೇಕಪ್ ಮಾಡುವಾಗ ಎಂತ ಹಾಡು ಅವಳದ್ದು.
ಅದು ಕೂಡ ಸ್ವಿಚ್ ಆಫ್ ಬರ್ತದೆ ಅಮ್ಮ.
ಸುಳ್ಳು ಹೇಳ್ಬೇಡ.
ಹೌದಮ್ಮ, ನೋಡಿ.
ನಿನ್ನ ಈ ಬಂಡಾರ ಮೊಬೈಲ್ ಒತ್ತಲಿಕ್ಕೆ ಗೊತ್ತಿದ್ರೆ ನಾನೇ ಒತ್ತುತ್ತಿದ್ದೆ ಅಲ್ಲ. ಶ್ಯೇ. ಓ ದೇವರೇ, ಎಂತ ಮಾಡುದು ಈ ಮಕ್ಕಳನ್ನೆಲ್ಲ ಇಟ್ಕೊಂಡು.
ಅಯ್ಯೋ, ಅಮ್ಮ ಇಲ್ಲದ್ರೆ ಸಾಕು. ಈಗ ಹೋದ್ರೆ ಮುನಿ ಅಮ್ಮ ಈಗ ನನಗೆ ಬೈತಾರೆ, ಸರಿ ಬೈತಾರೆ. ಅಯ್ಯೋ ದೇವರ, ಅಮ್ಮ ಇಲ್ಲದ್ರೆ ಸಾಕು. ಹೇಗೆ ಹೋಗುದ ಈಗ ಮನೆಗೆ? ಅಯ್ಯೋ, ಅಮ್ಮ ಇಲ್ಲೇ ಕೂತಿದ್ದಾರೆ, ಎದುರಲ್ಲೇ ಕೂತಿದ್ದಾರೆ. ಅವರಿಗೆ ಕಿಚನಿಗೆ ಸಹ ಹೋಗ್ಲಿಕ್ಕೆ ಆಗುದಿಲ್ವಾ ದೇವ? ಎದುರಲ್ಲೇ ಇದ್ದಾರೆ ಅಮ್ಮ, ಹೇಗೆ ಹೋಗುದ ಈಗ?
ಆ ಸಾಕು ನಾಟಕ ಮಾಡಿದ್ದು, ಬಾ, ನಾನು ನೋಡ್ತಾ ಇದ್ದೇನೆ. ಆಗದಿಂದ ಬಂದು ಅಲ್ಲಿ ನಿಂತು ಮಣ ಮಣ ಮಾಡುದು. ಹಾ, ಆಯ್ತಾ ಸವಾರಿ?
ಎಂತಮ್ಮ?
ಹಾ, ಎಲ್ಲ ಮಾಡ್ತಿದ್ದಿ, ಆಯ್ತಾ? ಮಾಡಿ ಆಯ್ತಲ್ಲ?
ಅಮ್ಮ, ಅದು ಫ್ರೆಂಡ್.
ಹಾ, ಯಾವತ್ತಿಗೆ ಮೊಬೈಲ್ ಬಂದಿದೆ ಆವತ್ತಿಂದ ಇದ್ದ ಹುಡುಗಿಯರೆಲ್ಲ ಹಾಳಾಗಿ ಹೋಗಿದ್ದಾರೆ.
ಇಲ್ಲಮ್ಮ, ನಾನು
ನಿಮಗೆ ಈಗ ಈಸಿ ಆಯ್ತು, ಒಂದು ಕಾಲ್ ಮಾಡಿದ್ರೆ ಆಯ್ತಲ್ಲ?
ಇಲ್ಲ.
ಹೇಳಿದ ಜಾಗಕ್ಕೆ ಹೋಗ್ತೀರಿ ನೀವು.
ಇಲ್ಲ, ನಾನು ಹೊರಗೆ ಹೋಗಿ ಬಂದದಷ್ಟೇ ಅಮ್ಮ.
ನೀ ನನ್ನಲ್ಲಿ ಮಾತಾಡಬಾರ್ದು. ಮೊದಲೇ ನಂಗೆ BP ಉಂಟು, ಮಾತಾಡಬಾರ್ದು, ಮಾತಾಡಬಾರ್ದು. ಏನು ಏನು ನಿನ್ನ ಯಾವುದು ನಿನ್ನ ಯಾವುದು ನಂಗೆ ಕೇಳಲಿಕ್ಕೆ ಇಂಟ್ರೆಸ್ಟ್ ಇಲ್ಲ.
ಇಲ್ಲಮ್ಮ.
ಹಾ ಹಾ.
ಇಲ್ಲ.
ಕೈ ತೆಗಿ, ಕೈ ತೆಗಿ, ಕೈ ತೆಗಿ, ಕೈ ತೆಗಿ.
ಇಲ್ಲಮ್ಮ.
ನೈಸ್ ಮಾಡಬೇಡ ನೀನು, ನೈಸ್ ಮಾಡಬೇಡ. ನಂಗಿದೆಲ್ಲ ಯಾವತ್ತೂ ಆಗುದಿಲ್ಲ. ನಾವೆಲ್ಲ ಸಣ್ಣ ಇರುವಾಗ ಉಂಟಲ್ಲ, ಅಪ್ಪ ಅಮ್ಮನಿಗೆ ಎಷ್ಟು ಗೌರವ ಕೊಡ್ತಿದ್ದೆ ಗೊತ್ತಾ? ಗೊತ್ತುಂಟ ನಿಂಗೆ? ಒಂದು ಚೂರು ಅವರ ಮುಂದೆ ಒಂದು ಶಬ್ದ ಮಾತಾಡುದಿಲ್ಲ. ಪೇಟೆಗೆಲ್ಲ ಹೋಗುದು ಇಲ್ಲವೇ ಇಲ್ಲ ನಮ್ಮ ಜೀವಮಾನದಲ್ಲಿ ಇಲ್ಲ. ಮದುವೆಗೂ ಕರ್ಕೊಂಡು ಹೋಗುದಿಲ್ಲ, ಹಬ್ಬಕ್ಕೂ ಕರ್ಕೊಂಡು ಹೋಗುದಿಲ್ಲ. ಬಟ್ಟೆ ಅವರು ತಂದದ್ದು ನಾವು ಹಾಕ್ತಿದ್ದೆವು. ಈಗಿನ ಕಾಲದಲ್ಲಿ ಉಂಟಲ್ಲ, ದೇವರೇ, ಹೋ ಹೋ ಹೋ, ದೇವರೇ, ಇನ್ನೇನೆಲ್ಲ ನೋಡ್ಬೇಕಲ್ಲ ನಾನು ಸಾಯುವವರೆಗೆ. ಹೂ, ಆಯ್ತು, ಈಗ ಹೋಗಿ ಆಯ್ತಲ್ಲ, ಹೋಗು ಹೋಗು.